ವಿದ್ಯಾವಂತರನ್ನು ಕೇಳಿ, ನಿಮ್ಮಲ್ಲೂ ಏನಾದ್ರು ಹೇಳ್ತೀರೋ ಏನೋ ಗೊತ್ತಿಲ್ಲ, ಯಾಕಪ್ಪ ಹಿಂಗೆ ನೀನು ಏನೂ ಇಲ್ಲ, ಬಟ್ಟೆ ಇಲ್ಲ, ಹೊಟ್ಟೆಗಿಲ್ಲ ಅಂತಂದರೆ ನನ್ನ ಕರ್ಮ ಸ್ವಾಮಿ, ಏನು ಮಾಡೋಕ್ಕಾಗುತ್ತೆ ಅಂತ ಹೇಳಿ. ಹಣೆ ಬರ ಸ್ವಾಮಿ, ಏನು ಮಾಡೋಕ್ಕೆ? ಹಣೆಯಲ್ಲೂ ಯಾವ ದೇವರು ಬರೆದಿರಲ್ಲ, ಯಾವ ಕರ್ಮನೂ ಇರೋದಿಲ್ಲ, ಹಿಂದಿನ ಜನ್ಮನೂ ಇಲ್ಲ, ಮುಂದಿನ ಜನ್ಮನೂ ಇಲ್ಲ, ಯಾವ ಜನ್ಮನೂ ಇಲ್ಲ. ಈ ಜನ್ಮ ಒಂದೇ. ಸತ್ತೋದ್ಮೇಲೆ ಯಾವ ಜನ್ಮ ಇದ್ದದು? ಹ್ಞೂ ಹಿಂದೆ ಹುಟ್ಟಿ ಹಿಂದೆ ಜನ್ಮ ಎಲ್ಲಪ್ಪ ಇದೆ ಜನ್ಮ?
ತಾವು ಪುನರ್ಜನ್ಮ
ಆ ಯಾವ ಪುನರ್ಜನ್ಮವೂ ಇಲ್ಲ. ನೀವು ಮತ್ತೆ ಹುಟ್ಟುಬತ್ತೀವಿ ಅನ್ನೋದೆಲ್ಲ ಸುಳ್ಳು. ಈ ಜನ್ಮದಲ್ಲಿ ಎಷ್ಟು ದಿನ ಬದುಕಿರ್ತೀವಿ, ಎಷ್ಟು ದಿನ ನಾವು ಅರ್ಥಪೂರ್ಣವಾಗಿ ಜೀವನ ನಡೆಸ್ತೀವಿ, ಅದೇ ಸತ್ಯ.
ನಮ್ಮ ಮನೇಲಿ ಈ ಥರ ಮಾತಾಡೋ ವಾಡಿಕೆಗಳು ಸರ್, ಮನೇಲೆ ಮಾತಾಡೋ ವಾಡಿಕೆಗಳು.
ಆ ವಾಡಿಕೆಗಳೆಲ್ಲ ನಮಗೆ ಜ್ಞಾನ ಇಲ್ಲ, ಅದಕ್ಕೋಸ್ಕರ ಕ್ಲಾರಿಟಿ ಇಲ್ಲ, ವಿಚಾರದ ಬಗ್ಗೆ ವೈಚಾರಿಕತೆ ಬೆಳೆದಿಲ್ಲ. ವಾಡಿಕೆ ಅಲ್ಲ ಇದು, ವೈಚಾರಿಕತೆ ಪ್ರಶ್ನೆ, ಕ್ಲಾರಿಟಿ ಪ್ರಶ್ನೆ. What is right, what is wrong, what is true, what is untrue ಗೊತ್ತಾಗಬೇಕಾ ಬೇಡ? ಹಾಗಾದ್ರೆ ಶಿಕ್ಷಣ ಯಾಕೆ ಮತ್ತೆ ಪಡ್ಕೊಳ್ಳೋದು? Why? What is true, what is not true? You must understand our constitution. ಇದು ಏನು ಸುಮ್ಮ ಸುಮ್ಮನೆ ಯಾರೋ ಕೂತ್ಕೊಂಡು ಬರೆದ್ಬಿಟ್ಟಿರೋದಲ್ಲ ಇದು. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಚರ್ಚೆಯಾಗಿ ಅದಕ್ಕೆ ಅಮೆಂಡ್ಮೆಂಟ್ಗಳೆಲ್ಲ ತಗೊಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಕಾನ್ಸ್ಟಿಟ್ಯೂಷನ್ ಹಂಗೇನೆ ಪಾಸ್ ಮಾಡಿಬಿಡಲಿಲ್ಲ. It was subjected to scrutiny and discussion.
ಎರಡು ಸಾವಿರಕ್ಕೂ ಹೆಚ್ಚು ಪ್ರಶ್ನೆಗಳು,
ಹಾಂ, ಅದರಿಂದ you must understand. ಅಲ್ಲ, ಮೇಧಾವಿಗಳೆಲ್ಲ all brains,
stalwarts.
stalwarts were there in the Constituent Assembly. ಅವರೆಲ್ಲ ಇದು ಮಜ್ಜಿಗೆ ಕಡಿತೀವಲ್ಲ ಹಂಗೆ ಕಡದು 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 ಆಗಿರೋದು ಇದು. ಬೆಣ್ಣೆ ತೆಗಿತೀವಲ್ಲ ಹಂಗೆ ಕಡದು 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 ಬೆಣ್ಣೆ ತೆಗೆದಿರೋದು ಇದು. ಹಾಂ, ನಮ್ಮ ದೇಶಕ್ಕೆ ಎಂಥ ಕಾನ್ಸ್ಟಿಟ್ಯೂಷನ್ ಬೇಕು? It is ಇದೇ ನಮ್ಮ ಗ್ರಂಥ, ಇದೇ ನಮ್ಮ ಧರ್ಮ ಗ್ರಂಥ. ಬಿ ಜೆ ಪಿಯವರು ಹೇಳೋ ಗ್ರಂಥ ಅಥವಾ ಇನ್ಯಾರೋ ಹೇಳೋ ಗ್ರಂಥ ಅಲ್ಲ, ಹಿಂದುತ್ವವಾದಿಗಳು ಹೇಳ್ತ ಗ್ರಂಥ ಅಲ್ಲ. ಕಾನ್ಸ್ಟಿಟ್ಯೂಷನ್ ನಮ್ಮ ಇದೇ ಗ್ರಂಥ. ಇದು ಗೊತ್ತಾಗಬೇಕು ಎಲ್ರಿಗೂ ಅಷ್ಟೇ.
ಇದು ಗೊತ್ತಾ? ಈಗ ನೋಡಿ, ನಮ್ಮಲ್ಲೂ ನಾವು ಕೂಡ ಲಾ ಆಫ್ ಟಾರ್ಟ್ಸ್ ಅಂತ ಒಂದು ಸಬ್ಜೆಕ್ಟ್ ಇದೆ. ಲಾ ಆಫ್ ಟಾರ್ಟ್ಸ್ ಇಂಗ್ಲೆಂಡ್ನಲ್ಲಿ
ಟಫಾ?
ಟಫ್ ಇಲ್ಲಪ್ಪ, ಭಾಳ ಈಜಿ ಅದು. ಯಾರು ಟಫ್ ಅಂತ ಹೇಳೋರು, ಸುಮ್ಮನೆ ಹೇಳೋರು. ನಾನೇ ನಾನು ಟೀಚ್ ನಾನು ಟೀಚ್ ಮಾಡ್ತಾ ಇದ್ದೆ ಲಾ ಆಫ್ ಟಾರ್ಟ್ಸ. ಮೈಸೂರಿನಲ್ಲಿ ಎರಡು ವರ್ಷ ಟೀಚ್ ಮಾಡಿದೆ ನಾನು ಲಾ ಆಫ್ ಟಾರ್ಟ್ಸ್. ಅದರಂತೆ ಈಜಿ ಸಬ್ಜೆಕ್ಟ್ ಯಾವುದೂ ಇಲ್ಲ. ಸ್ಟೂಡೆಂಟ್ಸ್ ತಿಳ್ಕೊಂಡಿರೋದು ಅದು ಟಫ್ ಸಬ್ಜೆಕ್ಟು ಅಂತ. But I made it very very easy. See, Indian Penal Code ಇದೆಯಲ್ಲ, ಇದು ವೈಲೇಷನ್ ಆಫ್ ಸಿವಿಲ್ ರೈಟ್ಸ್ ಅಷ್ಟೇ, ವೆರಿ ಸಿಂಪಲ್. ಸೊ ಈಗ ಇಂಗ್ಲೆಂಡ್ನಲ್ಲಿ ಲಾ ಆಫ್ ಟಾರ್ಟ್ಸ್ ನಡಿನಲ್ಲಿ ಭಾಳ ಕೋರ್ಟ್ಗೆ ಹೋಗ್ತಾರೆ ಕೇಸ್ ಇದಾಕಿ. ಆದರೆ ನಮ್ಮ ದೇಶದಲ್ಲಿ ಭಾಳ ಕಡಿಮೆ ಲಾ ಆಫ್ ಟಾರ್ಟ್ಸ್ನಲ್ಲಿ. ಯಾಕಂತಂದರೆ ನಮಗೆ ಕಾನೂನಿನ ಜ್ಞಾನ ಕಡಿಮೆ. ನೀವು ನೋಡಿ, ನಾವೆಲ್ಲ ಕೇಸೆಲ್ಲ ಸೈಟ್ ಮಾಡೋದೆಲ್ಲ ಇಂಗ್ಲೆಂಡ್ ನಾವು ಲಾ ಆಫ್ ಟಾರ್ಟ್ಸ್ನಲ್ಲಿ. ಇಂಡಿಯಾ ದೇಶದದು ಭಾಳ ಕಡಿಮೆ, ಒಂದು ಐದು ಪರ್ಸೆಂಟ್ ಇರಬೇಕು ಅಷ್ಟೇ. Ninety five percent of the case law ಇವನು ಸೈಟ್ ಮಾಡೋದೆಲ್ಲ ಇಂಗ್ಲೆಂಡ್ನಲ್ಲಿ ತೀರ್ಮಾನ ಆಗಿರೋವು, ಇಂಗ್ಲೆಂಡ್ ಕೋರ್ಟ್ಗಳಲ್ಲಿ ತೀರ್ಮಾನ, ಯುರೋಪ್ ಕಂಟ್ರಿ ಕೋರ್ಟ್ಗಳಲ್ಲಿ ತೀರ್ಮಾನ ಆಗಿರೋವು. Why I am telling this? Because ಅಲ್ಲಿ ಕಾನೂನಿನ ಅರಿವು ಜಾಸ್ತಿ ಇದೆ, ನಮ್ಮಲ್ಲಿ ಕಾನೂನಿನ ಅರಿವು ಕಡಿಮೆ ಇದೆ. ಸಂವಿಧಾನ ತಿಳ್ಕೋಬೇಕಾಗಿರ್ತಕ್ಕಂಥದ್ದು ಕಡಿಮೆ ಇದೆ. ಭಾಳ ಜನಕ್ಕೆ ಸಂವಿಧಾನ ಓದೋಕ್ಕೆ ಹೋಗಲ್ಲ, ಸಂವಿಧಾನ ತಿಳ್ಕೊಳ್ಳೋಕ್ಕೆ ಹೋಗಲ್ಲ. ಏನು ಲಾ ಸ್ಟೂಡೆಂಟೇ ತಿಳ್ಕೋಬೇಕು ಅಂತ ಏನಿಲ್ಲ, ಲಾಯರ್ಗಳೇ ತಿಳ್ಕೋಬೇಕು ಅಂತ ಏನಿಲ್ಲ. Every citizen of the country should know what is our constitution, what rights are given under the constitution to every citizen, whether they are implemented or not, why they are not implemented. ಇದು ಎಲ್ರಿಗೂ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ಈ ಸಮಾವೇಶ ಮಾಡ್ತಾ ಇರ್ತಕ್ಕಂಥದ್ದು. ನನಗೇನು ಗೊತ್ತಿಲ್ಲ, ಸುಮ್ಮನೆ ಜನರಲ್ ಆಗಿ ಹೇಳಿದ್ದೀನಿ ಅಷ್ಟೇ ನಾನು.
ಇದು ಕರೆಕ್ಟಾಗಿದೆ, ಕರೆಕ್ಟಾಗಿದೆ,
ನನಗಿದು ಎಂಥದ್ದು ಟಾಕಿಂಗ್ ಪಾಯಿಂಟ್ಸ್ಗಳು ಕೊಟ್ಟಿರಲಿಲ್ಲ, ನನಗೆ ಏನೂ ಗೊತ್ತಿರಲಿಲ್ಲ, ಸುಮ್ಮನೆ ಜನರಲ್ ಆಗಿ ಹೇಳ್ತಾ ಇದ್ದೀನಿ. So am I correct? ಹಾಂ ಹಾಂ
ಕರೆಕ್ಟ್ ಕರೆಕ್ಟ್ ಕರೆಕ್ಟಾಗಿದೆ.
ಅದಕ್ಕೆ ನೀವು ಎಲ್ಲರೂ ಕೂಡ ಜನಗಳಿಗೆ ತಿಳಿಸಿ ಅಂತ ಹೇಳೋಕ್ಕೆ ಇದು ಕಾರ್ಯಕ್ರಮ ಮಾಡಿದ್ದಾರೆ.
ಈಗಲೂ ಸಂವಿಧಾನ ಅಪಾಯದಲ್ಲಿ ಇದೆಯಾ ಅಂತ ಅನ್ಸುತ್ತೆ ಸರ್.
ಹಾಂ,
ಸಂವಿಧಾನ
ಅಪಾಯದಲ್ಲಿದೆ ಸಂವಿಧಾನ ಅನ್ನೋ ಕಾರಣಕ್ಕಾಗಿ ಈ ಒಂದು ಸಮಾವೇಶ ಮಾಡ್ತಾ ಇದ್ದೀರಾ ಹೇಗೆ ಅಂತ?
ಸಂವಿಧಾನ
ಅಪಾಯದಲ್ಲಿದೆ ಅಂತ ಅನಿಸ್ತಾ ಇದೆಯಾ ನಿಮಗೆ ಸರ್ ಈಗ?
ಅಪಾಯದಲ್ಲಿ ಯಾಕೆಂತಂದರೆ ಕೆಲವರು ಸಂವಿಧಾನದಲ್ಲಿ ನಂಬಿಕೆ ಇಲ್ಲ, ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಅವ್ರಿಗೆ ಗೊತ್ತಿಲ್ಲ ಅಂತಲಲ್ಲ, ಗೊತ್ತಿದ್ದೇ ದಾರಿ ತಪ್ಪಿಸ್ತಾರೆ ಜನಗಳಿಗೆ. ಅದಕ್ಕೆ ಈ ಥರದವ್ರು ಇದಾರಪ್ಪ, ದಾರಿ ತಪ್ಪಬೇಡಿ ಅಂತ ಹೇಳೋಕ್ಕೆ. ಆ ಅದನ್ನೆಲ್ಲ ಹೇಳಕ್ಕೆ ಹೋಗಲ್ಲ ಈಗ, ನಿಮಗೆಲ್ಲ ಅರ್ಥ ಆಗಿರ್ಬೇಕಿಲ್ಲ, ಸುಮ್ಮನೆ ನನ್ನ ಬಾಯಿನಲ್ಲಿ ಯಾಕೆ ಕೇಳಿಸ್ತೀರಿ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.